ಅಂತೂ ದೇವ್ರ ಪುಣ್ಯದಿಂದ ಕಾರ್ ಗಾಡಿ ಒಂದು ತೊಗೊನಿ. ಈ ಕಾರ್ ಗಾಡಿ ತೊಗೊಂದಿಂದಾರ ಆ ಬಸ್ಸು ಮದುವೆ ಹಾಕೊಂಡು ಕೇಳ್ತಾನ ನಮ್ಮ ಅಕ್ಕನ ಹೋಗಿ. ಈಗಾರ ಕಡಿಕೆ ಕಾರ್ ಗಾಡಿ ಕೊಟ್ಟಾರ ನನ್ನ ಮಗಳು ಕೊಡ್ತಾನ ಅವಂಗ. ಒಟ್ಟು ವಿಚಾರ ಮಾಡ್ತಾನ ಒಟ್ಟು ಹೆಂಗೂ ಕಾರ್ ಗಾಡಿ ಸಿಕ್ಕೈತಿ. ಈಗ ಇದ ಕಾರ್ ಗಾಡಿ ತೊಗೊಂಡು ಅವ್ರ ಮನೆಗೆ ಹೋದ್ರ ಆತ. ಓ ಅನ್ನಪ್ಪ ಒಬ್ಬ ಹಾಕತ್ತನ್ಲ ಇಲ್ಲಿ. ಅನ್ನಪ್ಪ ಎಲ್ಲಿ ಹೋಗಿತ್ತು? ಬಿಸಲಾ ನಡ್ಕೋತ ಬರಾತೈತಿ. ಮತ್ತೇನಪ್ಪ ಅನ್ನಪ್ಪ ಗಾಡಿ ಹೋಗಿದೆ, ಬಿಸಲಾಗ ಬರಾತಿಲ್ಲ?
ಏನಪ್ಪ ನನ್ನ ಮಗಳದೊಂದು ಮದುವೆ ಮಾಡ್ಕೊಂಡು ನಿಂತಮ್ಮ.
ಹಾ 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 ಅಂತೂ ಮಗಳ ಮದುವೆ ಮಾಡಿ ಖುಷಿಯಾಗಿ ಹೊಂಟದಿ ಬಿಡ.
ಮತ್ತೇನಪ್ಪ? ಹಾ
ಹಾ, ಯಾವ್ರಿಗೆ ಕೊಟ್ಟಪ್ಪ ಮಗಳನ್ನ?
ಇಲ್ಲೇ ಅಲ್ಪ ಮಗಳ, ನಿಮ್ಮ ಅಕ್ಕನ ಮಗ್ಗ ಬಸವರಾಜ್ಗೆ.
ನಮ್ಮ ಅಕ್ಕನ ಮಗ ಬಸ್ಸು ಕೊಟ್ಟಿ?
ಹಾ ಮತ್ ಬಸ್ಬೇಕು ಕೊಟ್ನಿ.
ಹಾ ಹಾ ಹಾ.
ಮತ್ತ ಅವ ನಮ್ಮ ಅಕ್ಕನ ಮಗ ಅಲ್ಲನ?
ಅಲ್ಲ, ಮದ್ವಿಗೆ ಒಂದ್ ಮಾತಾರ ಅಕ್ಕ್ಯಾರ ಹೇಳ್ಬೇಕಲ್ಲ ನನಗ.
ಮತ್ ನಿನಗ್ ಹೇಳಿಲ್ಲ ನಾ ಏನ್ ಮಾಡ್ಲಿ? ಮತ್ ನಾ ನಿನಗ ನಿನ್ ಫೋನ್ ನಂಬರ್ ಇಲ್ಲ ಏನಿಲ್ಲ, ನಾ ಹೆಂಗ ಹೇಳಿ?
ಏನ್ ಬಿಡ್, ನೀವೊಂದ್ ದೂರ ನಾವೊಂದ್ ದೂರ, ಸಣ್ಣಾಗಿದ್ದಾಗ ಕುಡಿದ ಮನುಷ್ಯರ ನಾವ.
ಹಾ ಹಾ
ಈಗಂತೂ ಆಕೆಂತೂ ಹೇಳಿಲ್ಲ. ಆ ಬಸ್ಯಾಗ ನನ್ನ ಮಗಳು ಕೊಡ್ಬೇಕಂತೇಳಿ ಹೋಗಿದ್ನಿಪ್ಪ ನಾ.
ಹಾ ಏನಂದ್ರಪ್ಪ ಮತ್ತ?
ಅವಾಗ ಅವ್ವ ಮಗ ನಾ ಸತ್ತಾರ ಮಾತಾಡಿ ನನ್ನ ಹೊರ ಕಳ್ಸಿರ. ಆ ಬಸ್ಸುಗ ನನ್ನ ಮ್ಯಾಗ ನನ್ನ ಮಗಳ ಮ್ಯಾಗ ಮನಸ್ಸಿಲ್ಲ ಅಂತಂದ.
ಹಾ
ನಾನು ಆತ ನಮ್ಮ ಅಕ್ಕಾರ ಹೇಳ್ತಾಳಂತೇಳಿ ರಕ್ತ ಸಂಬಂಧ ಆತ ನಾವ್ ಆದ್ನಿ ಅನ್ಕೊಡ್ದ ಹಾಕಿ ಎತ್ತಾರ ಮಾತಾಡಿ ಕಳ್ಸಿರ. ಕಳ್ಸೋಲ ಅಂತೇಳಿ ಈಗ ಕಾರ್ ಗಾಡಿ ಅವನ ಸಂಬಂಧ ತೊಗೊಂಡಿದ್ನಿ. ಇದು ಕಾರ್ ಗಾಡಿ ಕೊಟ್ಟಾರ ನನ್ನ ಮಗಳನ್ನ ಕೊಡ್ಬೇಕಂತ ವಿಚಾರ ಮಾಡೀನಿ.
ಹ್ಮ್
ಅಂತೂ ನಿನ್ನ ಮಗಳು ಕೊಟ್ಟದಿ ಬಿಡಪ್ಪ, ಮತ್ತೆ ಇನ್ನೇನು ಮಾಡೋದು?
ಈಗೇನು ಬ್ಯಾರೆ ಐತ? ಈಗ ನಿನ್ನ ಮಗಳಾದ್ರು ಒಂದ, ನನ್ನ ಮಗಳಾದ್ರು ಒಂದ.
ಆದಂತೂ ಇದ್ದಿದ ಬಿಡ.
ಹಾ ನೀನು ಹಂಗೇನು ಇದು ಮಾಡ್ಲಾಕ್ ಹೋಗ್ಬೇಡ, ಸಿಟ್ಟ ತಿಳಿಬೇಡ.
ಹಾಂ
ಆ ಅಣ್ಣ ಮಗಳನ್ನ ಕೊಟ್ಟ ಅಂತೇಳಿ ಹೋಗುದು ಬರುದು ಮಾಡ್ಕೋತ ಇರ.
ಹಾಂ
ನಿನಗೂ ಅಕ್ಕ ಇಲ್ಲ, ನನ್ಗ ತಂಗಿ ನಿನಗ ಅಕ್ಕ, ನೀನು ಹೋಗಿ ಬರುತ್ತ ಬಾ.
ಅಟ್ಟ ಮತ್ತ ನನ್ನ ಮಗಳು ಒಂದು ಹೋಯ್ತು ನೋಡಪ್ಪ, ಇನ್ನು ಏನು ಮಾಡೋದು
ಹಾ ಮಾಡಿಕೊಡೋನ್ಲ. ನಾವು ನಾಡಿ ರಗಡ್ ನೌಕರಿದು ಅದಾವಳಗ ಅದಕ್ಕ.
ಈಗ?
ಹೊರ್ಗಡೆ ರಗಡ್ ಅದಾವು.
ಆತ್ ಬಿಡಂತೂ ನನಗ ನಾ ಅಕ್ಕನ ಆಸೆ ಕಡ್ದಂಗ ಆತ್ ನೋಡಪ್ಪ ಇನ್ನು.
ಮೊನ್ನೆ ಒಂದ್ ಬಂದಿತ್ತಪ್ಪ PSIಯಿಂದ ಕೊಡು ನಾನು.
ಹಾಂ, ನೋಡ್ ವಿಚಾರ ಮಾಡ್ತನ, ವಿಚಾರ ಮಾಡಿ ನಿನಗೆ ಫೋನ್ ಹಚ್ತಾನ. ಫೋನ್ ಹಚ್ಚಿಂದ ಅದನ್ನ ಅದರ ಒಂದು ನಿರ್ಧಾರ ಮಾಡ್ತಾನ.
ನನ್ನ ಮಗಳರೇ ಬಸವನ ಅಕ್ಕನ ತಲೆ ಕೊಯ್ತಪ್ಪ ಹುಡುಗಿ. ಒಟ್ಟ ಯಾವ ವರ್ಗಳು ತೋರ್ಸಿದ್ರು ಅವ ಚಂದಿಲ್ಲ ಇವ ಚಂದಿಲ್ಲ ಅಂತ ಕೂತಳ. ಇವನ ಅಕ್ಕನು ಇವನ್ ಮೇಲೆ ಮನ್ಸು ಮಾಡಿ ಅವನ ಅಕ್ಕನ ಅಂತೇಳಿ ಕೂತಳಪ್ಪ. ಕೊಟ್ಟು ಬಿಟ್ನಿ. ಅವನು ಏನ್ ನನ್ನ ಮಗಳನ್ನ ಅಕ್ಕನ ಅಂತೇಳಿ ಮನೆಗೆ ಬಂದ್ಬಿಟ್ಟ.
ಆತ್,
ಅವ್ರ ಮನ್ಯಾಗ ಅವ್ರು ಚಂದ ಇರ್ತಾರೋ, ನಾ ಅಂತ ಹೊಂಟೇನಿ ಈಗ ಊರಿಗೆ ಹೊಂಟೇನಿ ಈಗ.
ಊರಿಗೆ ಹೊಂಟದೇನ? ಅಂದ್ರೆ ಇಂದ ಹೊಸ್ದಾಗಿ ಕಳಿಸಿ ಹೊಂಟೆ.
ಹ್ಞೂ ಹೊಂಟ್ನಪ್ಪ ಈಗ.
ಆತ, ನಿನಗೂ ಟೈಮ್ ಭಾಳ ಆಕೈತೆ ಅಂಬಲ.
ಹಾ ನಾನು ಹೋಗ್ತೇನಪ್ಪ ಅಂತ ನಡಿತೀನಿ ಸುರೇಶನ.
ನಡಿ ನೀನು ಹಂಗಾರ. ಹಾಂ, ಆಯ್ತಾಯ್ತು, ಟೈಮ್ ಆಯ್ತು, ನೀನು ನಡಿ ಹಂಗಾರ.
ಹಾ ಹೋಗಿ ಬರ್ತೇನಪ್ಪ.
ನಾ ಫೋನ್ ಹಚ್ತಾನ ಏನೋ ತೆಗೆದಿದ್ರೆ.
ನೀನು ಅಟ್ ಹೋಗಿ ಬರುದು ಅದು ಹಂಗ ಮಾಡ್ತ ಬಾ.
ಹೋಗ್ಕನ ಹೋಗ್ಕನ, ಹೋಗಿ ಹೋಗು.
ಮಗಳ ಅಂತೇಳಿ ನೀ ಅಣ್ಣ ಹಂಗೆ ಸಿಟ್ಟು ತಿಳ್ಕೊಬೇಡ, ಹೋಗುದು ಬರುದು ಮಾಡ.
ಆಯ್ತಾಯ್ತು, ನಡಿ. ಹೋಗಿ ಹೋಗು ಅಣ್ಣಪ್ಪ, ಮಗಳನ್ನ ಕೊಟ್ಟನೆ ಅಂತೇಳಿ ಹೆಮಸ್ತಾನ್ಲೆ ಹೊಂಟದಿ ಹೋಗೀಗ. ಹೆಂಗೂ ನಿನ್ನ ಮಗಳ ಕೊಟ್ಟ ಚಲೋನ ಮಾಡಿದಿ. ಹೆಂಗಿದ್ರು ನಿನ್ನ ಮಗಳ ಕಲ್ತಕ್ಕಿದಾಳ. ಆಕಿಗೆ ಹೆಂಗಾರ ಮಾಡಿ ತಲೆಯಾಗ ಐಡ್ಯಾ ಕೊಟ್ಟ ಆ ಬಸ್ಯಾನ ಸಂಸಾರ ಎಲ್ಲ ಹಾಳು ಮಾಡ್ತಾನ. ನಮ್ಮ ಅಕ್ಕ ನನ್ನ ಮಗ ಇಷ್ಟಪಟ್ಟಕಿನ ಆಗಲಿ ಅಂತೇಳಿ ಹೆಮ್ಮಿಸ್ತಲ್ಲೇ ಮಾತಾಡ್ಯಾಳ. ಇನ್ನು ಅವ್ರು ಹೆಂಗೆ ಸಂಸಾರ ಮಾಡ್ತಾರ ಊರ ನಾನು ನೋಡ್ತಾನೆ. ಇದೊಂದು ಹೇಳಿ ನನಗೆ ಭಾಳ ಚಲೋ ಮಾಡಿದ್ನಿ ಅನ್ನಪ್ಪ. ಹೋಗಿ ಹೋಗ ಮುಂದೆ ಬಂದು ಅದ ಮನಿತನ ಹೆಂಗೈತೆ ಅಂತ ನೀನ ನೋಡಕತ್ತ. ನಿನ್ನ ಮಗಳನ್ನ ಅವ್ರಿಗೆ ಗುರಿ ಮಾಡ್ತಾನ, ಹೆಂಗೆ ಮಾಡ್ತಾರ ಮಾಡ್ಲಿ ಅವ್ರು. ಏನೋ ಟೈಮ್ ಸರಳ ಅಂತೇಳಿ ಉಳ್ಕೊಂಡಾರ ಅವ್ರ. ಬರ್ತೀನಿ. ರುಕ್ಮಕ್ಕ, ರುಕ್ಮಕ್ಕ, ಏನ್ ಮಾಡತ್ತೀರಿ ವಾ? ಒಳಗೆ ಯಾರು ಕಾಣವರ್ಲ.
ಅಲ್ಲೋ ಮೊನ್ನೆ ಬೇಡ ಕಳ್ಸೇನಿ, ಮತ್ ನಾಚಿಕಿಲ್ಲ ನನ್ ಮನೆಗ್ ಬಂದೇನ?
ನಾಚಿಕೆಲ್ಲ ಬರ್ಬೇಕಲ್ವಾ? ಮತ್ ಬೇರೆ ಕಸಿ ಐತನ ಅಂತ ಕುಂದ್ರು ಐತನ.
ನಿನ್ನ ಮೂರು ಜುಟ ಬಿಟ್ಟಾನ್ ಜುಡ ಏನ್ ಮಾತಾಡೋದತ್ತನ್ನ?
ಏನ್ ಬಿಡವ, ಹಾಕದ ಆತೆ ಬಂದನ್ ಮತ್ತೆ ಬೇರೆ ಕಸಿ ಆತನ ಅಲ್ಲೇ ಕುಂದ್ರು ಐತನ.
ಮತ್ತೇನ್ ತಂದೆ ಸಮಾಚಾರ?
ಮತ್ತೆ ಅಂತಾರ್ಲಿ ಬಸ್ಸು ಮತ್ ಮದ್ವಿ ಮಾಡಿದತ್ಲ.
ಮಾಡತನ ಹೇಳಿದ್ಲ, ಏನೇನೋ ದೊಡ್ಡ ದೊಡ್ಡ ಮಾತ್ ಮಾತಾಡಿದ್ದಿ.
ಮತ್ತೆ ಯಾವ್ದೋ ಹುಡುಗಿ ಪ್ರೀತಿ ಮಾಡ್ಯಾನ ಅಂತ ಹೇಳಿದ್ದೆ.
ಹಾ, ಪ್ರೀತಿ ಮಾಡ್ಯಾನಂತ ಹೇಳಿ ಕೇಸಿಂದ ಮಾಡ್ಕೊಂಡ್ ಬಂದಾನಿ.
ಮತ್ತ ಅಣ್ಣಪ್ಪ ಈಗ ಕಳಿಸಿ ಹೋಗಾಗ ನನಗೆ ಹೇಳಾದ.
ನಮ್ಮ ಅಣ್ಣಪ್ಪನ ಭೇಟಿಯಾಗಿದ್ದಾನ?
ಭೇಟಿಯಾಗಿದ್ದ ದಾರ್ಯಾಗ ಅಲ್ಲಿ.
ನಿನಗ್ಯಾಕ್ ಭೇಟಿಯಾಗಿದ್ದಾವ ಮಾರಾಯ?
ಇಲ್ಲ, ನನ್ನ ಮಗಳನ್ನ ಕೊಟ್ಟನಿ ಸುರೇಶ್, ಹಂಗ ಮಾಡಕ್ ಹೋಗ್ಬೇಡ.
ಹ್ಮ್.
ಅವಂಗ ನಾನು ನನ್ನ ಮಗಳು ಕೊಡ್ಬೇಕಂತ ಮಾಡಿನ್ಪ, ಹಿಂಗ ನಮ್ಮ ಅಕ್ಕ ಮಾತಾಡಿಳು ಅಂತ ಹೇಳಿನ.
ಹ್ಮ್.
ಆಮೇನಂದ, ನಿನ್ನ ಮಗಳಾದ್ರ ಒಟ್ಟ ನನ್ನ ಮಗಳಾದ್ರ ಒಟ್ಟ, ಅಕ್ಕಿ ನಿನ್ನ ಮಗಳಿದ್ದಂಗ ಹೋಗಿ ಅವ್ನ್ ಭೇಟಿಯಾಗಿ ಬಾ ಅಂತಂದ.
ಹ್ಮ್. ಅವನ್ ನೋಡ, ಅವನ್ ಮನಸ್ಸರ ನೋಡ, ನಿನ್ನ ಮನಸ್ಸು ನೋಡ.
ಎಲ್ ಬೇಡವ, ಆಗ ಭೇದ ಹೋಗ್ಯದತ್ತೆ ಕಸಿ ಐತಿ ಹೇಳಿ ನಾನು ಸಿಟ್ಟಾಗಿ ಹೋಗಿಲ್ಲ.
ಹಾ.
ಏನ ನನ್ನ ಮಗಳ ಸಂಬಂಧ ಸಿಟ್ಟಾಗಿ ಹೋಗಿನ್ನೆ.
ಹಾ.
ಈಗ ಮತ್ತೇನೈತಿ, ಅಕ್ಕಿ ನನ್ನ ಮಗಳ ಇದ್ದಂಗಲ್ಲ ಈಗ ಬಂದಕಿನು.
ಮಗಳು ಇದ್ದಂಗ ಏನ್ ಮಗಳು?
ಮಗಳಲ್ಲ.
ಹಂಗ ಬಾ ದಾರಿಗೆ. ಹಂಗಂದ್ರ ಅವ್ನ್ ಕುಂಡ್ರಿಸಿ ಒಂದ್ ಕಪ್ ಚಾ ಕೊಡ್ತಾನ, ಇಲ್ಲಂದ್ರ ಮತ್ತ ರೈಟ್ ಹೊರಗ.
ನೋಡುವ, ಮಗನ್ ಮದ್ವಿ ಮಾಡಿದಿ.
ಮಾಡೇನ್ಲೆ.
ಫಸ್ಟ್ ಕ್ಲಾಸ್ ನನಗ ಅಡಿಗೆ ಮಾಡಸ, ಊಟ ಮಾಡವಣ.
ಹ್ಮ್. ಏನೇನ್ ಮಾಡ ಊಟ?
ಏನ್ ಮಾಡಿಸ್ತಿ ಮಾಡಸ್ ಒಟ್ಟು. ಮಗ ಸೊಸೆ ಇದ್ದಾರವ.
ಅಲ್ಲಪ್ಪ, ಹೊಸ್ದಾಗಿ ಮದ್ವೆ ಆಗ್ಯಾರು, ಅವ್ರಿಗೇನ್ ರೆಸ್ಟ್ ಅದು ತಗೋಬೇಡ ಅಂತೇನ? ಮುಂಜಾನೆ ದಗ್ದ ಮಾಡಿ ಈಗ ಕೂತಾರ.
ಕೂತಾರು.
ಹಾ.
ಅದನ್ನ ನೋಡ್ಬೇಕಂತ ಬಾನ್ಯವ ಅದಕ್ಕ.
ಆಯ್ತ, ನನ್ ಸಸಿ ನೋಡ್ತೀಯಲ್ಲ?
ಹಾ.
ಆಯ್ತಪ್ಪ. ಕಾವೇರಿ, ಏ ಕಾವೇರಿ, ಬಾರವ.
ಮತ್ತೆ ಅಪ್ಪ
ಬಾ.
ಏನ ಬಾ ದೊಡ್ಡದವ್ರ ಮಾತಾಡಿದ್ದೆ, ಮಾತ್ ಮಾತಾಡಿಲ್ಲ ನಿನಗಂತೂ ನಾಚಿಕೆ ಏನ್ ಬಿಡು.
ಎಲ್ಲಿ ಬಿಡ ಬಸ್ಸು, ಎಲ್ಲಿ ಮೂರು ಬಿಟ್ಟಾನೆ ಅಲ್ಲಿ ಹಾಕ ಮಾತಾಡೋ ನೀ ಮಾತಾಡತ್ತೆ ಸಿಟ್ಟಾಗೋಯ್ತಾನ ಬಸ್ಸು.
ಮೂರು ಬಿಟ್ಟ ನಿಂತಿದ್ದೀನಿ. ಮತ್ತ ಅಲ್ಲೋ, ಅವತ್ತ ಅವತ್ತ ಮೊನ್ನೆ ಮಂಜಾನ ಮಾತಾಡಿ ಹೋಗಿದ್ದಿ, ಮತ್ತೆ ಎದಕ್ ಬಂದದ ಇಲ್ಲಿ ಡೊಗಾಕ?
ಈಗ ಯಾಕೆ ಹೇಳ ಅವ ನಿನ್ ಮಗ ಈಗ ಯಾಕೆ ಮಾಡ್ತಾನವ?
ಅವ ನಿನ್ನ ನಗ್ಚರಿಕೆ ಮಾಡ್ತಾನ.
ಮತ್ ಸಾದ್ರ ಮಾದ ಅಂತ ಹೆಚ್ಚಿ ಜಗ್ಗಿ ಆಡ್ದಾನ ಹಿಂಗ.
ಅವ ಮತ್ ನಕ್ಲಿನು ಗೊತ್ತಾಗಂಗಿಲ್ಲ ನಿನಗ.
ಏ, ನನ್ನ ಮಗಳ ಕೊಲ್ಲಿಕ್ಕೆ ಅಟ್ಟ ಏನಾತು? ಇಕ್ಕು ನನ್ನ ಮಗಳಿದ್ದಂಗ.
ನೋಡಪ್ಪ ಹೆಂಗದಾಳ ನನ್ ಸಸಿ.
ಏ, ಬಾರಿದಾಳ ಬಿಡುವ.
ಹಾ, ಹೆಂಗದಾಳ ನೋಡು.
ಆರಾಮದಿಲ್ಲ ತಂಗಿ? ನಾನು ನಿಮ್ ಕಾಕನವ, ಅವ್ರ ತಮ್ಮನ.
ನಮ್ ತಮ್ಮ ಇವ ಅವ. ಚೆನ್ನಾಗಿ ನೋಡ್ಕೊ, ಮನೆಗೆ ಅದು ಬಂದಿರ್ತಾನ. ಬಂದಾಗ ನನಗ್ ಹೋದ್ರ ಏನ್ರ ಕೊಡ್ತ ಬಾ ಅವಂಗ. ಹಾ, ಹಂಗ ಕೊಟ್ಟಿ ಮತ್ತ.
ಮತ್ತ ಇವನಂತೂ ಚೆನ್ನಾಗಿ ನೋಡ್ಕೋ, ನಟ್ ಹೊಟ್ಟಿ ಪಟ್ಟಿ ಬೆಳಸ ಹೆಂಗ ನೋಡಿ ವಾರದಾಗ.
ನೀನ ಕಣ್ಣು ಹಚ್ಚ ಹಚ್ಚ ಮಾಡ್ಯದ ಹಂಗ ನನ್ನ ಮಗನ.
ಇನ್ನ ಏನ ಮಾಡ್ತಾನ?
ಹಾ, ದೊಡ್ಡ ಪೈಲ್ವಾನ್ ಇವ ಕಣ್ಣು.
ಹಾ.
ಯಾರು
ಮಾಡಕ
ಕುಸ್ತಿ ಹಿಡ್ದು ನೋಡ್ತೇನ.
ಅಲ್ಲೋ
ಏ ಕಟ್ಟಿಂಗಾರ ಮಾಡಿಸ್ಕೋತ ದಾಡಿಗೆ 20 ರೂಪಾಯಿ ನಾ ಯಾರು ಕೊಡ್ತಾನ ಅವಾಗ?
ನಾನು ಅಲ್ಲಿ ಫ್ಯಾಷನ್ ಐತೆ ಫ್ಯಾಷನ್.
ಸಾದ್ರ ದಾಡಿ ಆಗ್ಬಿಟ್ಟಾನೋ ನಿನ್ ಮಗ.
ಸಾಮ್ರತೆ ಅಲ್ಲ ಈಗ ಫ್ಯಾಷನ್ ಐತದ ಈಗೆಲ್ಲ.
ಹಾ, ಫ್ಯಾಷನ್ ಕರಡಿಗೈತಾನ.
ಅಲ್ಲ ಸಾಮ್ರತೆ ಯಾಕಂತಿ ನಮ್ಮ ಹಳ್ಳಿ ಪ್ರಾರ್ಥನೆ ಗುರುಗಳೆಲ್ಲ ಅವ್ರ ಗಡ ಬಿಸಿ ಬಿಟ್ರು ಗೊತ್ತಲ್ಲ ಸಾಧುಗಳೆಲ್ಲ.
ನನ್ನ ಮಗಳ ಮುಂದ ಅದ ಅಲ್ಲೋ ನಿಂದ ತೆಗಿ ಅದನ್ನ ಹೇಳ್ತಾನ.
ನಿನಗ ಒಟ್ಟ ಈಗ ತ್ರಾಸ ಆಗತೈತಿ ಅದನ್ನ ಹೇಳಿ ಸುಳ್ಳ ನೀ ದಾಡಿ ಬಿಟ್ಟಾನು ಅದನ್ನ ಮಾಡ್ಬೇಡ.
ಹಾ
ನನಗೇನೋ ತ್ರಾಸ.
ಅಲ್ಲ ನಿನಗ ಐತೆಲ್ಲ ಅಸಹ್ಯ ಕಾಣ್ತಿದ್ರ ನಿನ್ ಮಗಳು ನನಗೆ ಕೊಡಾಕ್ ಬರ್ತಿದ್ ಮತ್ತೆ.
ಏ ಹಳೆ ಮಾತಾಡ್ತೇನಿ.
ಬಸವರಾಜ, ಈಗ ಅವಂಗ ಹೊಟ್ಟೆ ಖಾರ ಕಲ್ಸಂಗ ಆತೈತಿ, ಅದಕ್ಕ ಹಂಗ ನಿನ್ ಮ್ಯಾಗ ಸಿಟ್ ತೀರ್ಸ್ಕೊಳತ್ತೇನ.
ಹಾ, ಹೊಟ್ಯಾಗ ಒಂದ್ ಕಿಲೋ ಇಟ್ಕೊಂಡ್ ಬಂದ ನೀ ತಿರುಗಾಡಕತ್ತೈತಿ ನನ್ನ ಕಾರ.
ಹೋಲ್ ಬಿಡಪ್ಪ, ಸುಮ್ ಕುಂಡ್ರು ಸಮಾಧಾನ. ಈಗ ಹೊಸ್ದಾಗ್ ಮದ್ವೆ ಆಗಿ ಬಂದಾರ ಅವ್ರು.
ಈಗೇನ ಹೊತ್ತಾಗಿ ಮದ್ವೆ ಆಗ್ಯಾರ ಏನ ಈಗಪ್ಪ ನಾ ಬಸ್ಸು ಇಲ್ಲೇ ಬಂದ ಭೇಟಿ ಹಾಕಿ ಬಂದಿದ್ನಿ.
ಹ್ಮ್
ಈಗ ಮೊನ್ನೆ ಊಟದ ಶಟ್ಕೊಂಡ್ ಹೋಯ್ತ್ನಿ, ಅವತ್ತು ಕಾರಿನ ದಿನ ಬಂದಿಲ್ಲ,
ಹ್ಮ್
ಹ್ಮ್
ಅದ ಶಟ್ಕೊಂಡ್ ಹೋಯ್ತ್ ನಮ್ಮ ಸಿಟ್ಟಿನ ಟೈಮ್ದಾಗ.
ಹ್ಮ್
ಈಗ ಮದ್ವೆ ಅಂತೂ ಹೊಸ್ದಾಗಿ ಮದ್ವೆ ಆಗೈತಿ.
ಹ್ಮ್
ಈಗ ನನ್ನ ಮಗಳ ಕಡೆಯಿಂದ ಅಡಿಗೆ ಮಾಡಿಸ್ಕೊಂಡ್ ಊಟ ಮಾಡಿ 2 ತಾಸು ರೆಸ್ಟ್ ಮಾಡಿ ಹೋಗೋಣ.
ಆಯ್ತಾ ಮತ್ ನೀ ಅಂದ್ರೆ ಎಲ್ಲ ಬಿಟ್ಟ ನಿಂತದಿ, ನಿನಗೆ ಏನಂದ್ರು ನಾಚಿನೇ ಇಲ್ಲ. ಆಯ್ತು, ನಾ ಏನ್ ಬಂದ ಆಕಿ ಕೈಯಾಗ ನಾ ಊಟ ತಿಂದಿತ್ತಪ್ಪ, ನೀ ಇಲ್ಲೇ ಕೊಂಡ್ಬಿಟ್ಟು ಜಾಡ ಹೊರ ಕಾಣ್ತೀನಿ.
ಹಾ ಹಾ, ಏನ್ ಬೇಡ ಹೋಗುದು ಬರೋದು ಅಂತ ಇರೋದ ನಾನು ತೆಗದಿರ್ತಾವ ಮನ್ಯಾಗ, ಮತ್ ನಾನು ಮಾಡ್ಕೋಬೇಕಲ್ಲ. ದಿವಸ ಊಟಕ್ಕ ಹರ್ಯಾಗ ನಾಷ್ಟಕ್ಕ ಇಲ್ಲೇ ಬಂದ್ಬಿಡ್ತಲ್ಲ.
ಆಯ್ತಾ, ಇಲ್ಲೇ ಇದ್ಬಿಡ ಹೋಗ್ಯಾರ ಏನ್ ಮಾಡೋ.
ಆಯ್ತವಾ, ನಿಮ್ ಕಾಕ ಊಟ ಮಾಡ್ತಾನತ್ತ. ಹಾ ನಡಿ, ಅಡ್ಗೆ ಮಾಡೋನ್ ಇಬ್ರು ಕೂಡಿ.
ಕಾವೇರಿ ಇವತ್ತ ಕಾರುಣ್ಯ ಐತಿ, ಫಸ್ಲಾಸ ಹೋಳಿಗೆ ಮಾಡಿ ಈ ನಮ್ಮ ಮಾವ ಮಗ ಅಂತ ಮಾವಗ ಮೈಗೆ ಸಿಕ್ಕರ್ ಮಾಡಿ
ಏ ಮಂಗೆ ಅನ್ಬೇಡ, ಸಾದ್ರ ಮಾವದಾನಿ ಮಾವತ್ ಕಿಮ್ಮತ್ ಕೊಡ.
ನಿನಗೆ ಏನ್ ಕಿಮ್ಮತ್ತಿಲ್ಲ, ನಿನಗೆ ಏನಾದ್ರೂ ನಾಚಿನೇ ಇಲ್ಲ. ಅಲ್ಲ ಕಟ್ಟಿಕಲ್ ಹತ್ತಾಗಿಲ್ಲ ಅಂತ ಮಾತ್ ಬಂದಿ, ಮತ್ತೆ ನೀನ್ ಮಗೆ ಆತಾರ
ಕಟ್ಟಿಗಲ್ಲ ತಾಳತ್ತಾರ ಸುಮ್ಮನೆ ಆಗಿ ಸಿಟ್ಟಿನ ಹೇಳಿದಾಗ ಮಾತಾಡೋಗಿದ್ದ ನಮ್ಮ ಅಕ್ಕಗ.
ಇರ್ಲಿ ಬಿಡಪ್ಪ, ಇರ್ಲಿ, ಬಂದಾನಿಲ್ಲ ಮತ್ತ.
ಯಾಕೆ ಹಗಲಲ್ಲಿ ಆಗತ್ತ ನೋಡು, ಕಟ್ಟಿಗಲ್ ಏರ್ಬೇಡ ಕಟ್ಟಿಗಲ್ ಏರ್ಬೇಡ ಅಂತೇಳಿ.
ನೋಡಪ್ಪ, ಅಪುಷ್ ಮಾವಿನಕಾಯಿ ತಂದಾನಿ, ಅವತ್ರನ ಸ್ವೀಕರಣೆ ಮಾಡ್ತಾನ.
ಹಾ ಹಾ
ನನ್ ಸಸಿ ಹೋಳ್ಗಿ ಮಾಡ್ತಾಳ.
ಹಾ,
ಹಾ ಮಾಡಿ ಕಮ್ಮಗ ಊಟ ಮಾಡಾಕತ್ತ.
ತುಪ್ಪ ಐತಿಲ್ಲ, ಮತ್ ತುಪ್ಪ ಬೇಕು ನನಗ.
ಐತಿ ತುಪ್ಪನು ಐತಪ್ಪ.
ಆದ್ರ ಆತಾಳ ಎಲ್ಲ ಮಾಡ್ರಿ ಅಡ್ಗೆ ಹಂಗಾರ.
ಹಾ
ಮಾಡ್ತಾರಳ ಯಾರೇನ ಅಕ್ಕಿ ತುಪ್ಪದ ಐತೆ ನಮ್ಮ ಮನ್ಯಾಗಿನ
ಏ ಕೇಳ ಕೇಳೋದಾಕ ಕೇಳ್ಬೇಕಲ್ಲ.
ಎಲ್ಲ ಮಾಡ್ತಾರ.
ನಮ್ಮ ಅಣ್ಣ ಹೇಳಿದ್ದ, ನನ್ ಮಗಳಿಗೆ ಅಡಿಗೆ ಬರಂಗಿಲ್ವಾ ನೀನ ಕಲಸತ್ ಹೇಳ್ಕಿಸಿಂದ.
ಹಾ
ಒಂದ್ ಎರಡ್ ಸಲ ನೋಡ್ಯಾಳ ನೋಡ, ಅಡಿಗೆ ತಾನ ಮಾಡಾಕತ್ತಾಳ ಈಗ.
ಹೌದ್, ಮತ್ತೆ ಒಮ್ಮೆ ಒಮ್ಮೆ ಬೇಡ 2 ಸಲ ನೋಡಿ ತಾವು ಮಾಡ್ತಾರ.
ಹಾ ನನ್ಗೇನು ಹಚ್ಚಂಗಿಲ್ಲ, ತಾನ ಮಾಡ್ತಾಳ, ಎಲ್ಲಾ ಅಡಿಗೆ ಮಾಡ್ತಾಳ.
ಆಗಿನ ಅವ್ರಿಗೆ ಮುಂದ್ ಕೂತ ಕಲಿಸ್ಬೇಕಾಗಿತ್ತ, ಈಗಿನವ್ರ ಹಂಗಿಲ್ಲ, ಬರೀ ನೋಡ್ರ ಕಲಿತಾರ ಈಗ.
ಹ್ಮ್ ಇಲ್ಲ ಶಾನೆ ಬಾಳದ. ಆಯ್ತಪ್ಪ, ನಾವು ಹಾ
ಆಯ್ತು, ಮಾವ ಊಟಕ್ ನೀಡ್ರಿ, ನಾ ಕಾರುಣ್ಯ ಐತಿ ಸ್ವಲ್ಪ ಎತ್ತೋ ಎಲ್ಲ ಆಳು ಬಣ ಹಚ್ಚ ನೋಡ್ಕೊಂಡ್ ಬರ್ತಾರ.
ಹೋಗ್ ಆಯ್ತಪ್ಪ, ಹೋಗಿ ಹೆಚ್ಚಿ ಅವ್ ಕಟ್ ಲಡ್ಡ ಪಡ್ಡ ಕಟ್ರಿ.
ಆಯ್ತಾಯ್ತು ಕಟ್ಟು.
ಹ್ಮ್ ನಡಿವ.
ನೀನು ಒಂದ್ ಎರಡು ಎರಡು ಕಟ್ಕೋರೋ ಕಾರುಣ್ಯ ತಿಂದ.
ಏ ನಂದೇ ಹೇಳ್ತಿ ಕಾಮ ತಿನ್ನೋಗ ನಡಿ.
ಏನ
ಏ ಎತ್ಕೊಳ್ಳೋದು ಇದು ನೋಡ್ತಾನತ್ತ. ಅಂತೂ ಊಟ ಭಾರಿ ಆತ್ ನೋಡು, ಅಡಿಗೆ ಮಾತ್ರ ಭಾರಿ ಮಾಡಿದ್ರ ಮಗಳು.
ಹೌದಿಲ್ಲಪ್ಪ, ಹೊಟ್ಟೆ ತುಂಬ ತಿಂದಿಲ್ಲ, ಒಂದಿಟ ಕುಂಡ್ರ, ನಾ ಹೋಗಿ ಲಸ್ಮಗ್ ಬಾನ ಮಾಡ್ಕೊಂಡ್ ಬರ್ತೇನೆ.
ಏ ಏನೇನ್ ಹೊಟ್ಟೆ ತುಂಬಾ ಊಟ ಆತ್ ನೋಡ್ದ. ಏನ್ ಬಾನ ಕೊಟ್ಟು ಬರ್ತೀಯ?
ಹಾ ಹಾ
ಕೊಟ್ಟು ಬರೋಗ ಹೋಗಿ ಹಂಗಾರ ಡೌಟ್ ಬಾ, ನಾನು ಹೋಗಾಕ ಹೋಗಂದ್ರ ಯಾಕ?
ಲಗುಟ ಬರ್ತೇನೆ.
ಅಂತೂ ಅಕ್ಕ ಬಾನ ಕೊಡಕತ್ತೆ ಲಸ್ಮ ಹೋಗ್ಯಾಳು, ಬಸ್ಸುನು ಹೊರಗೆ ಹೋಗ್ಯಾನ. ಈಗ ಹೆಂಗಿದ್ರು ಇದ ಸರಿಯಾದ ಟೈಮಿಗೆ ನನಗೆ ಹೆಂಗಾರ ಮಾಡಿ ಕಾವೇರಿಗೆ ಒಂದು ಸ್ವಲ್ಪ ಫಿಟ್ಟಿಂಗ್ ಇಟ್ಟು ಹೋದ್ರ ಆತ. ಈಗ ಸ್ವಲ್ಪ ಕೇಳ್ತ ಕಾವೇರಿ ಏನು ಮಾಡತ್ತಾಳ. ಅಮ್ಮ ಕಾವೇರಿ, ಅಮ್ಮ ಕಾವೇರಿ, ಬಾರ್ವಾ.
ಹಾ ರೀ.
ಅಡಿಗೆ ಅಂತೂ ಭಾರಿ ಮಾಡಿದ್ ನೋಡು, ಊಟ ಅಂತೂ ಭಾರಿ ಆತು.
ಹಾ,
ಅದ ಒಂದು ದಗದ ಇತ್ತಂಗಿ ನಿನ್ಗೆ ಹೇಳ್ಬೇಕಂತ ಮಾಡಿ ಈಗ.
ಹೇಳ್ರಿ.
ಈಗ ನಾನು ಎದಕ್ಕೆ ಬಂದೇನೆ ಅಂದ್ರೆ, ಈಗ ಹೆಂಗಿದ್ರು ನಿಮ್ಮ ಕಾಕ ಇದ್ದಂಗೆ ನಾನು.
ಹ್ಮ್ ಹ್ಮ್ ಹ್ಮ್.
ಹಾಂ, ಕಾಕಾನ ತಿಳ್ಕೊ ನಾನೀಗ, ನೀ ನನ್ನ ಮಗಳು.
ನಾ ಹಂಗೆ ತಿಳ್ಕೊಂಡೇನ್ರಿ.
ಏನ ಒಂದ ದಗದ ಹೇಳ್ತೀನಿ ಕೇಳ್ತಂಗಿ.
ಹ್ಮ್
ಈಗ ನಿಮ್ಮ ಅತ್ತಿ ನಿನ್ನ ಗಂಡ ಹೆಂಗೂ ಚಲೋ ಅದಾರ ನೀ ತಿಳ್ಕೊಂಡದಿ. ನಮ್ಮ ಅಕ್ಕ ಕಾಸ ಕರೆ ಆಕಿ ಚಲೋ ಇಲ್ಲ ಏನ. ಈಗ ಆಕಿ ಬಸ್ಸುಗೆ ನಿನ್ನ ಗಂಡಗ ಕಾಸ ತಾಯಿ ಅಲ್ಲ ಆಕಿ, ಎರಡನೇ ತಾಯಿ ಆಕಿ, ಮಲ್ತಾಯಿ ಆಕಿ. ಮೊದ್ಲದಕ್ಕಿ ತಿರ್ಕೊಂಡಾಳ ಆಕಿ.
ಹ್ಮ್
ಆಕಿ ತಿರ್ಕೊಳ್ಳೋಣ ನಮ್ಮ ಅಕ್ಕನ ಈ ಮನೆಗೆ ನಾವು ಕೊಟ್ಟೆವು. ಮೊದ್ಲೇದಕ್ಕಿ ಮಗ ನಿನ್ನ ಗಂಡ.
ಹ್ಮ್
ಏನ ಈಗ ಇಲ್ಲೇ ಸಿಕ್ಕಾಪಟ್ಟೆ ಆಸ್ತಿ ಅವ್ರದ್ದು.
ಹ್ಮ್.
ಇಲ್ಲೇ ಮನ್ಯಾಗ ಆಳುಗಳ ಮಾಡೋರು ಯಾರೂ ಇಲ್ಲ. ಹೊಲ್ದಾಗ ಆಳುಗಳು ಬರ್ತಾವ, ಅವಕ್ಕದ್ದು ಊಟ ನಾಷ್ಟ ಒಲೆ ಮುಂದೆ ಎಲ್ಲ ನಿನ್ನ ತಿನ್ನಕ್ಕೆ. ಇಷ್ಟೆಲ್ಲ ಆಸ್ತಿ ಇದ್ರೂ ಆಳ್ಗತೆ ನೀ ಕೆಲಸ ಮಾಡಬಾರ್ದು ಈ ಮನ್ಯಾಗ. ನೀನು ಒಂಥರ ಗೌಡ್ತಿಗತಿ ಒದ್ದ ಕುಂದಿರ್ಬೇಕು. ನಿಮ್ಮ ಅತ್ತಿಗೆ ಹೇಳಕ್ಕಿ ಅಡಿಗೆ ಪಡಿಗೆ ಮಾಡಂದ್ರ ತಿಳ್ಕೊ, ಒಂದು ಆಳು ತೊಗೊಂಬರ್ರಿ, ನಾ ಏನು ಮಾಡಾಕ್ ಬಂದಿಲ್ರಿ ಅಂತ ಹೇಳ.
ಅಲ್ರಿ, ನಾ ಮದ್ವೆ ಆಗಿ ಇಷ್ಟು ದಿನ ಆಯ್ತು, ನಾ ಮತ್ತೆ ಒಂದ್ ದಿನಾನು ನಾನು ಹಾಳಾಗ್ ನೋಡಿಲ್ಲ. ಎಲ್ಲಾ ಕೆಲ್ಸ ಅವರೇ ಮಾಡ್ತಾರೆ. ನಾನು ಅವರಿಗೆ ರೆಸ್ಟ್ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾನ್ ಕೆಲ್ಸ ಮಾಡ್ತಿದೀನಿ. ನಿಮ್ದು ಊಟ ಆಯ್ತು ತಾನೇ? ಇಲ್ಲ ಸಲದೆಲ್ಲ ನಾನ್ ತಲೆ ತುಂಬಾಕ್ ಹೋಗ್ಬೇಡ್ರಿ. ರೆಸ್ಟ್ ತಗೊಳಂಗಿದ್ರೆ ತಗೊಳ್ರಿ, ಇಲ್ಲ ಅಂತಂದ್ರೆ ನೀವು ಹೊರಡ್ರಿ.
ಆಯ್ತಲ್ವಾ, ನಿನ್ನ ಒಳ್ಳೇದಕ್ಕ ನಾ ಹೇಳಾಕತ್ತಿದ್ನಿ. ನೋಡ್ ತಂಗಿ, ಒಂದ್ ಮಾತು ಹೇಳ್ತೀನಿ ಕೇಳ. ಏನ ಬಸುಗ ಯಾವತ್ತಿದ್ರು ಆಕಿ ನಮ್ಮ ಅಕ್ಕ ಮಲ್ತಾಯಿನ ಏನ. ಆದ್ರ ನಮ್ಮ ಅಕ್ಕಗ ನಾ ಮಗ ಅದಾನ, ಅವ ಬೆಂಗಳೂರ ಸಾಲಿ ಕಲಿಯಾಕಿರ್ತಾನ. ಇಷ್ಟೆಲ್ಲ ಆಸ್ತಿ ಮಾಡಿದ ಯಾರ ತಿಳ್ಕೊಂಡದೀನಿ? ಇವ ಬಸುನ ನಿನ್ನ ಗಂಡ ಮಾಡ್ಯಾನ. ಹೊಲ ತಗೊಳಕ್ಕೂ ಅವ ದುಡ್ದಾನ, ಈ ಮನಿ ಕಟ್ಸಾಕು ಅವ ದುಡ್ದಾನ. ಆದ್ರ ನಮ್ಮ ಅಕ್ಕನ ಪ್ಲಾನ್ ಏನ, ಹಿಂದೆಲ್ಲ ನಾಳೆ ತನ್ನ ಮಗ ಎಲ್ಲಾ ಆಸ್ತಿ ಮಾಡ್ಕೊಂಡ ನಿನ್ನ ಗಂಡ ನಾವು ಹೊರಗೆ ಹಾಕೈತಿ. ಇನ್ನೊಂದ್ ಮಾತು ಹೇಳ್ತೀನಿ ಕೇಳ, ಅಕಸ್ಮಾತ್ ನನ್ನ ಮಗಳು ತೊಗೊಂದಿಳ ಅಂದ್ರ ಆಸ್ತಿ ಕೇಳಾಕ ನಾ ಹಕ್ಕ ಹಾಕಿದ್ನಿ, ನಾ ಯಾಕೆ ಆಸ್ತಿ ಬಿಡಿಸ್ತೀನಿ? ಈಗ ಕೇಳೋರು ಯಾರಿಲ್ಲ. ಈಗ ನಿನ್ನ ಗಂಡನ ಹೊರಗೆ ಹಾಕಿದ್ ನೀನು ಹಾಕಿ ಅವ್ನು ಕೂಡ ಹೋಗಬೇಕು. ಹಾ, ಅದಕ್ಕಾಗಿ ನಿಂಗೆ ತಿಳಿಸಿ ಹೇಳತ್ತಂತ ಈಗ ಒಂದು ಇನ್ನೊಂದು ಆದ್ರ ನಾ ಹೇಳಿದ ಮಾತು ಸುಳ್ಳಿದ್ರ ಈಗ ಹೇಳ. ಮತ್ತೆ ನಿನ್ನ ಗಂಡ ಅವ್ರ ಅವ್ವನ ಕೇಳಾರ್ದ ಯಾರ ಮುಂದೆ ಏನು ಕೊಡಂಗಿಲ್ಲ. ಮತ್ತೆ ನಿನ್ ಗಂಡನ ಚೆಕ್ ಮಾಡಕ್ಕಿದ್ದೆ ಅಂದ್ರ ಅವ್ರ ಅವ್ವನ ಬಿಟ್ಟು ಇಂಥ ಕೊಡ್ಸತ್ತನ್ನ ಅವ್ರ ಅವ್ವನ ಕೇಳ್ತಾನ ಹೊರತಾಗಿ ನಿನಗೆ ಕೊಡಸ್ತಾನಂಗಿಲ್ಲ ಅವ. ಮತ್ತೆಲ್ಲಾರ ಅವ್ರ ಅವ್ವನ ಒಂದ್ ಮಾತು ಏನಾರ ನಿನಗ ಹೊಡಿತಾನ ಕರೆ, ಅವ್ರ ಅವ್ಗ ಏನು ಅನ್ಸ್ಕೊಡುದಿಲ್ಲ ಅವ. ಬೇಕಾದ್ರೆ ನಮ್ ಚೆಕ್ ಮಾಡಿ ನೋಡಿ ಕಾಕ ಏನ್ ಹೇಳ್ತಾ ಇದೇನಾತು. ನಾ ಸುಳ್ಳು ಹೇಳ್ರ ತಂಗಿ, ಮೊದಲ ಎಲ್ಲಾ ತರ ವಿಚಾರ ಮಾಡ್ಕೋ ತಂಗಿ. ನೀನು ನನ್ನ ಮಗಳಿದ್ದಂಗ ಇದೀವ. ಅದಕ್ಕಾಗಿ ನಿನ್ನ ಗಂಡ ದುಡ್ದಾರ ಕಡೆ ಆಸ್ತಿ ಮಾಡ್ಯಾನ. ಇಬ್ರು ಗಂಡ ಅಂತ ಚೆನ್ನಾಗಿಲ್ಲ ಅಂತ ಹೇಳಾಕತ್ತೇನಿ. ನಾ ಮನಿ ಮುರಿಬೇಕಂತ ಹೇಳಾಕತ್ತಿಲ್ಲ. ನಮ್ಮ ಅಕ್ಕನ ಪ್ಲಾನ್ ಮಾತ್ರ ಇಟ್ಟೈತಿ. ಏನ ಈಗ ಇವನ ಕೈಯ ತಗೊಂಡಾಳ ನಿನ್ನ ಗಂಡನ, ದನ ದುಡ್ದಂಗ ನಿನ್ನ ಗಂಡ ದುಡಿದ. ಅವ ನಾಳೆ ಬೆಂಗಳೂರ ಬಂದ ಎಲ್ಲ ಆಸ್ತಿ ತಗೊಂಡಾನು, ಅವ್ರ ತೋತಾನು ಬೆಂಗಳೂರಿಗೆ ಕುಂದಿರ್ತಾನು. ಅವ ನಿನ್ನ ಗಂಡ ನೀನು ಮತ್ತವ್ರ ಹೊಲ್ದಾಗ ದುಡಿಬೇಕಲ್ಲ. ಆಗ ಗಂಡನ ಬ್ಯಾನ್ ಹತ್ತಿ ಕುರ್ಪಿ ತೊಗೊಂಡ್ ತಿರ್ಗಾಡ್ದಾಕೈತಿ. ನೀನು ಕಂಡಪಟ್ಟಿ ಸಾರಿ ಕಲ್ತಾಕಿದಿ. ನಿಮ್ಮ ಅಪ್ಪ ಅಂತವ ಅಲ್ಲ, ಚಲೋ ಮೈತಾನ ಅಂತೇಳಿ ಅವ್ನು ಕೊಟ್ಟು ಹೋಗ್ಯಾನ. ವಿಚಾರ ಮಾಡು, ವಿಚಾರ ಮಾಡಿ ನಿನ್ನ ಗಂಡನ ಕೂಡ ಚೌಕಾಸಿ ಮಾಡ್ಕೊ.
ಏನ ನಾ ಹೇಳಿದ ಅಂತೇಳಿ ಭಾಳ ಯಾರು ಹೇಳಕ್ ಹೋಗ್ಬೇಡ. ಬರೀ ನಾ ಹೇಳಿದ ಪ್ಲ್ಯಾನ್ ಪ್ರಕಾರ ಅಟ್ಟ ನೀ ನಿನ್ನ ಗಂಡನ ಕೇಳ್ಕೊತ ಇರ. ನಾನು ಇನ್ನೊಂದು ಟೈಮ್ ಸಿಕ್ಕಾಗ ಬರ್ತಾನ, ಬಂದು ಅವಾಗ ಏನಾತತ್ ಕೇಳ್ತ ನಾ ಎಲ್ಲ ಹೇಳಕತ್ತ. ಏನ ನಿನ್ನ ಗಂಡ ಬರ್ತಾನಲ್ಲ ಮನಿಗೆ, ಬಂದ ಕೂಡಲೇ ಅವ್ನಿಗೆಲ್ಲ ಕೇಳ್ಕೊಂಡ್ ನನಗೆ ಅದು ಬೇಕ್ರಿ ಇದು ಬೇಕ್ರಿ ಅಂತ ಒಂದು ಸ್ವಲ್ಪ ಅವ್ನು ಕೂಡ ಹಠ ಮಾಡಿದಂಗೆ ಮಾಡು. ಏನ ಏ ಅವ್ವನ ಕೇಳಾರ್ದ ಏನೂ ಮಾಡಕ್ಕೆ ಬರಂಗಿಲ್ಲ, ಅವ್ವನ ಕೇಳೇ ಕೊಡ್ಸವನ ಅಂತ ನಾವು. ನಿಮ್ಮವ್ವ ಒಂದು ದೊಡ್ಡ ಇದನ್ನ ಒಂದು ಇಟ್ಟು ಬೇ ಪಟ್ನ ನಿನ್ನ ಬಿಡ್ತಾನ ಹೋಗಿ ಏನೋ ಅವಾಗ ತಿಳ್ಕೊಬೇಕು ನೋಡಿ ನೀ ಇವ್ ಎಟ್ಟು ಮಬ್ಬದಾನು ನಿನ್ನ ಗಂಡನ. ಏನ ಅಣ್ಣ ಈಗ ನಮ್ಮ ಅಕ್ಕ ಬರೋ ಟೈಮ್ ಆತು, ನಾನು ನಡಿತೇನೆ, ಭಾಳ ತನಕ ಕುಂದ್ರಾಕ್ ಬರಲ್ಲ, ಮನ್ಯಾಗ ತೆಗೆದು ನಂದು ಐತೇವು. ಹಾಂ ಒಂದಿಟ್ಟು ವಿಚಾರ ಮಾಡುವ ಎಲ್ಲ, ನಾನು ನಡೀತೀನಿ ಹಂಗಾರ, ಮತ್ತೆ ಇನ್ನೊಂದು ಬರ್ತೀನಿ.
ಹ್ಮ್ ಹ್ಮ್ ಹ್ಮ್. ನಾ ಯಾಕೆ ಇವ್ರು ಹೇಳ್ದಂಗೆ ಒಂದ್ಸಲಿ ಯೋಚನೆ ಮಾಡಬಾರ್ದು? ನನ್ ಗಂಡ ಬರೀ ಅವ್ರ ಅಮ್ಮನ ಮಾತೇ ಕೇಳ್ತಾನೆ ಅಂತ ಹೇಳಿದ್ರು ಇವರು. ಒಂದ್ಸಲಿ ಅದನ್ನು ಟೆಸ್ಟ್ ಮಾಡಿ ನೋಡ್ಬೇಕಲ್ಲ. ಛೇ ಛೇ, ನಾ ಯಾಕೆ ಈ ಥರ ಕೆಟ್ಟ ಯೋಚನೆ ಮಾಡ್ತಿದ್ದೀನಿ? ಯಾರೋ ಹೇಳಿದ್ರು ಅಂತ ತಲೆಗೆ ಹಾಕೊಂಡ್ರೆ ನನ್ನ ಸಂಸಾರದೊಳಗೆ ನಾನೇ ಉಳಿ ಇಟ್ಕೋಬೇಕಾಗುತ್ತೆ. ಬೇಡ ಬೇಡ, ಇವನಿಗೆ ಇವ್ರ ಮಗಳು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೆ ಕಿಚ್ಚಿಗೆ ಈ ಥರ ಎಲ್ಲ ಹೇಳಿರ್ಬೇಕು. ನಾನಂತೂ ಇಂಥ ಕೆಲಸ ಮಾಡಲ್ಲ.
ರೀ
ಹಾ, ಇವ್ರು ಹೆಂಗೋ ಈಗ್ಲೇ ಬಂದ್ರು, ಹೆಂಗಾದ್ರೂ ಮಾಡಿ ಅವ್ರನ್ನ ಶಾಪಿಂಗ್ ಕರ್ಕೊಂಡೇ ಹೋಗ್ಬೇಕು. ಹಾ ರೀ,
ಏನ್ ಮಾಡತ್ತದಿ? ನಾ ಹೋಳಿಗೆ ಮಾಡೋದ್ ಮುಗುದಿಲ್ಲ.
ಎಲ್ಲ ಮುಗೀತು.
ಕಾವೇರಿ, ಆ ಮಾವ ಕೂತಿದ್ಲ, ಮತ್ತ ಊಟಕ್ಕದು ಹಾಕಿದಲ್ಲ, ಎಲ್ಲೋ ಅದಾವ?
ಹ್ಮ್. ಅವ್ರು ಊಟ ಮಾಡಿ ಹೋದ್ರಿ ಅವಾಗ್ಲೇ.
ಹೌದು, ಮತ್ತ ಇನ್ನ ಇವತ್ತೊಂದ್ರ ಇರ್ತಾನ, ನಾಳೆ ಹೋಗ್ತಾನಂತ ಅನ್ನತ್ತಿದ್ದ.
ಹಾ. ಇಲ್ಲ, ಅವ್ರು ಏನೋ ಕೆಲ್ಸ ಐತೆ ಅಂತ ಹೇಳ್ಬಿಟ್ಟು ಬರ್ತೀನಂತ ಹೇಳಿ ಹೋದ್ರು.
ಹೌದಾ?
ಹ್ಮ್. ಅಂದಂಗೆ ಇವತ್ ಹೆಂಗೋ ಹಬ್ಬ ಐತೆ, ನಾನ್ ಸ್ವಲ್ಪ ಶಾಪಿಂಗ್ ಮಾಡ್ಬೇಕು, ನನ್ನ ಕರ್ಕೊಂಡ್ ಹೋಗ್ತೀರಾ ಹೊರಗಡೆ?
ಯಾವ ಶಾಪಿಂಗ್?
ಒಂದ್ ಸ್ವಲ್ಪ ಶಾಪಿಂಗ್ ಐತೆ, ಬಟ್ಟೆಗಳು ತಗೊಳ್ಳೋದೈತೆ.
ನಿಂದು ಇವತ್ತ ಐತೆ? ಇವತ್ತು ಹಬ್ಬ ಐತಿ, ಮನ್ಯಾಗ ಇರೋದ್ ಬಿಟ್ಟು ನೀ ಶಾಪಿಂಗ್ ಅದು ಇದು ತಿರ್ಸೋಕೋತದಿ.
ರೀ, ಇವತ್ ಹೆಂಗೂ ಹಬ್ಬ ಐತೆ, ನಾನ್ ಸ್ವಲ್ಪ ವಸ್ತುಗಳು ತಗೊಳ್ಳೋದೈತೆ, ನನ್ನ ಶಾಪಿಂಗ್ ಕರ್ಕೊಂಡ್ ಹೋಗ್ತೀರಾ?
ಅಲ್ಲ, ಮಾನ್ಯ ಮದ್ವ್ಯಾಗ ನಿಮ್ಮ ಅಪ್ಪನ ರಗಡ್ ಕೊಟ್ಟಾನ, ಮತ್ತೇನ್ ಶಾಪಿಂಗ್ ನಿಂದ?
ನಿಮಗ್ ಏನ್ ಗೊತ್ತಾಗ್ಬೇಕು ಅದೆಲ್ಲ ಹೇಳಕ್ಕಾಗುತ್ತಾ? ಅದು ಇದು ತಗೊಳ್ಳೋದಿರುತ್ತೆ, ಸುಮ್ನೆ ಕರ್ಕೊಂಡ್ ಹೋಗ್ರಿ ನನ್ನ.
ಅಲ್ಲ, ಈಗ ಮಾನ್ಯ ಸಿಕ್ಕಾಪಟ್ಟಿ ತಗೊಂಡೈತಿ, ಆದ್ರೂ ಕೇಳಂಗಿಲ್ಲ. ಮತ್ ನೀ ನನ್ನ ಕೈ ಹಿಡ್ದ ಮತ್ ಹೋಗಬೇಕಲ್ಲ ಇಲ್ಲ?
ಮತ್ ಕರ್ಕೊಂಡ್ ಹೋಗ್ಲೇಬೇಕು ನೀವೀಗ.
ಆಯ್ತಾ, ಹೋಗುಂತು.
ಹ್ಮ್.
ಯಾವಾಗ ಹೋಗೋದು? ಸದ್ಯ ಹೋಗೋದು, ಯಾವಾಗ ಹೋಗೋದು?
ಈಗ್ಲೇ ಹೋಗ್ಬೇಕು.
ಆಯ್ತಾ, ರೆಡಿ ಆಗಿ ಹೋಗುನ್.
ಹ್ಮ್.
ಬಸವರಾಜ,
ಹಾ ಹೇಳು.
ಊಟ ಮಾಡ್ದಿ?
ಊಟ ಆಗೈತಿ ಅದೇ.
ಅದು ಬ್ಯಾಂಕಿಗೆ ಕಟ್ಟಕ್ಕೆ ಹೋಗಿ ರೊಕ್ಕ ತಗೊಂಡ್ಬರ್ಬೇಕಿತ್ತು. ಇವತ್ತ ಆಳ್ಗಳಿಗೆ ಪಗಾರ ಕೊಡ್ಬೇಕು. ತಿಥಿ ಅವ್ರು ತಿಥಿ ಮತಿ ಮಾಡ್ಕೋದು ಬ್ಯಾಡ, ಹೌದು ಬಡವ್ರು ಅವ್ರು, ನಾವು ಕೊಟ್ಟಾಗ ಮಾಡ್ಕೊಂಡ್ ತಿಂತಾರ. ಅದಕ್ಕ ಇವತ್ತು ಬ್ಯಾಂಕಿಗೆ ಹೋಗ್ಬರ್ತೇವ.
ನೀ ಹೇಳೋದಲ್ಲ ಬರೋಬರೈತಿ. ಕಾವೇರಿ ಶಾಪಿಂಗ್ ಹೋಗೋಣ ಅಂದಾಳ, ಅದಕ್ಕ ಆಕಿನ ಕರ್ಕೊಂಡ್ ಶಾಪಿಂಗ್ ಹೊಂಟಿದ್ನೆ.
ಶಾಪಿಂಗ್ ಹೊಂಟ್ರ ನೀವು?
ಹ್ಮ್.
ಅಲ್ಲಪ್ಪ, ಶಾಪಿಂಗ್ ನಾಳೆ ಮಾಡಾಕ್ ಬರ್ತೈತಿ. ಹಾ, ದಿವ್ಸ ಬಾಜಾರ್ ಆಗ್ತೈತಿ. ಈಗ ಪಾಪ ಅವ್ರು ಬಡಬಗ್ರ ನಮ್ಮ ಮ್ಯಾಗನ ಜೀವನ ಸಾಗಿಸ್ತಾರ ಅವ್ರು. ಅವ್ರಿಗೀಗ ಹಣ ಕೊಡ್ದದ ಅವ್ರು ಹೆಂಗ್ ಮಾಡ್ಕೊಂಡ್ ತಿಂತಾರ ಹೇಳು? ಹಾ, ನೀನ ವಿಚಾರ ಮಾಡ.
ಆಯ್ತವ, ನೀ ಹೇಳ್ದಂಗ ಅವ್ರ ರೊಕ್ಕ ಕೊಟ್ಟ ಅದೆಲ್ಲ ಸುದ್ದಿ ಮಾಡಿ ಬರ್ತೀನಿ.
ಹೌದಪ್ಪ, ಹೋಗಿ ಎಲ್ಲ ಬಗೆಹರಿಸ್ಕೊಂಡ್ ಬಾ ಯಪ್ಪ.
ಹಾ ಆಯ್ತವ.
ಹುಡುಗಿ ಕೊಟ್ಟು ಬಾ.
ಹಾ
ಹಾ ಕಾವೇರಿ, ನೀ ಏನ್ ಸಿಟ್ಟಾಗ್ಬೇಡವ, ನಾಳೆಗಾದ್ರ ಹೋಗ್ತೀರಿ ಅಂದ್ರ ದುಡಿತಾರ ನಮ್ಮಲ್ಲಿ ಅವರು, ಅವ್ರಿಗೆ ರೊಕ್ಕ ಕೊಡ್ಬೇಕು. ತಿಥಿ ಮಾತ್ಯಾಗ ಮಾಡ್ಕೊಂಡ್ ತಿಂತಾರ ನೋಡ ಅವ್ರು. ಅದ್ರ ಸಂಬಂಧ ಹೋಗಿ ಅಂತ ಸಿಟ್ಟಾಗ್ಬೇಡ ನೀ. ಏನೇವ? ಹಾ
ನನ್ ಗಂಡ ನನ್ ಮಾತ್ ಕೇಳ್ತಾನೆ ಅನ್ಕೊಂಡಿದ್ದೆ, ಆದ್ರೆ ಅವ್ರ ಕಾಕ ಹೇಳ್ದಂಗೆ ಅವ್ರ ಅಮ್ಮನ್ ಮಾತೇ ಕೇಳ್ತಾರೆ ಅಂತ ಇವತ್ತು ಗೊತ್ತಾಯ್ತು ನನಗೆ. ಹೆಂಗಾರ ಮಾಡಿ ಈ ಸೆರಗಲ್ ಗಂಟ್ ಹಾಕೊಂಡು ಈ ಸೆರಗಿಂದ ಓಡಾಡಂಗ್ ಮಾಡ್ಲಿಲ್ಲ, ನನ್ನ ಹೆಸರು ಕಾವೇರಿನೇ ಅಲ್ಲ.
ಅಲ್ಲ, ಬಸವರಾಜ ಹೋದವ ಏನೋ ಬರ್ಲಿಲ್ಲ, ಏನ್ ಹೋಗಿ ಬಂದು ಅವ್ರಿಗೆ ರೊಕ್ಕ ಕೊಟ್ಟು ಏನ್ ಮಾಡಿದು? ಈ ಹುಡುಗಿನ ಹೋಗಿ ಒಳಗ್ ಹೋಗಿ ಮುಕ್ಕೊಂಡತಿ. ಹಾ ಬಂದ ಬಿಟ್ಟು ನೋಡು. ಬಂದೇನಪ್ಪ?
ಹಾ ಬಾ ನೋಡು, ಪಾಟ್ ಬಂದಾನಿ, ಲಾರಿ ಒಂದು ಬಿಲ್ ಬಂದಿತ್ತು.
ಅವ್ರಿಗೆ ಕೊಟ್ಟು ಬಂದಿಲ್ಲ ರೊಕ್ಕ? ಹಾ
ಇಡು ತಗೋ, ಒಂದು 20,000 ರೂಪಾಯಿ ಅದಾವ.
ಏನಪ್ಪ ಇವೇಟು 20,000ದವ? ಇವು 20,000ದಲ್ಲಪ್ಪ?
ಹ್ಞೂ 20,000.
ಆಯ್ತಪ್ಪ, ನಿನ್ನ ಹತ್ತಿರ ಇಟ್ಕೋಬೇಕಲ್ಲ, ಎದಕ್ಕಾರ ಖರ್ಚಿಗೆ ಬರ್ತಾವ.
ಇಲ್ಲ, ನಾ ನಿಂತೆ ಕೇಳಿಸ್ಕೊತಾನೆ. ನಾ ಯಾವಾಗತ್ತು ನಿನ್ನ ಕೈಯಾಗ ಕೊಟ್ಟಿದ್ರು ರೂಢಿ ಐತಿ, ಅದಕ್ಕೆ ನಿನ್ನ ಕೈಯಾಗ ಕೊಡ್ತೀನಿ.
ಆಯ್ತಪ್ಪ, ನೋಡು ನನಗೆ ಯಾವಾಗ ಬೇಕಲ್ಲ ಆಗ ಬೇಡ ಇಸ್ಕೋ. ಹ್ಮ್ ಹ್ಞೂ.
ಆಯ್ತು.
ಆ ನಿನ್ನ ಹೆಂಡತಿನೆಲ್ಲ ಕರ್ಕೊಂಡು ಹೋಗ್ಕೊಂತಿದ್ ನೋಡು, ಕರ್ಕೊಂಡು ಹೋಗು.
ಹಾ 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 ಬರೋಬರಿ. ನೀ ಹೇಳಿ ಈಗ ನೆನಪಾತ್ ನೋಡಿ, ಅದಕ್ಕ ನಾ ನಿನ್ ಮಾತಿಗೆ ಬೆಲೆ ಕೊಡ್ತೀನಿ.
ಹೌದಿಲ್ಲ? ಹ್ಮ್ ಹ್ಮ್
ನೀ ಹೋಗಂದ್ರು ನನ್ನ ಬಗ್ಗೆನೇ ಕಾಳಜಿ ಮಾಡ್ತಿ.
ಹ್ಮ್
ಇಲ್ಲ, ನಾನು ಹೆಂಡತಿ ಕಾವೇರಿ ಆಕಿ ಸೆಟ್ಕೊಂಡಿರ್ತಾಳ, ಆಕಿನ ಹೆಂಗಾರ ಮಾಡಿ ಈಗ ರಮೇಶ್ ಶಾಪಿಗೆ ಕರ್ಕೊಂಡು ಹೋಗ್ತೀನಿ.
ಹ್ಮ್ ಹೋಗಪ್ಪ, ಕರ್ಕೊಂಡು ಹೋಗಕೇನ್.
ಹ್ಮ್
ಹಾ ಲಗುಟ್ ಹೋಗಿ ಬರ್ರಿ.
ಹಾ ಕಾವೇರಿ, ಕಾವೇರಿ, ಏ ಕಾವೇರಿ, ಶಾಪಿಗೆ ಹೋಗೋಣ ಅಂತ ಇಲ್ಲ, ನಡಿ ಹೋಗೋಣ. ನಮ್ಮ ಅವ್ವ ಪರ್ಮಿಷನ್ ಕೊಟ್ಟಾಳು, ನಿನಗೇನ್ ಬೇಕಲ್ಲ ತಗೊಳಕ್ಕೆ.
ನಾ ಬರಲ್ಲ ಈಗ,
ಯಾಕ
ನನಗೆ ಇಷ್ಟ ಇಲ್ಲ.
ಏನ್ ಇಷ್ಟ ಇಲ್ಲ? ನೋಡು, ಮಾನ್ಯ ನಾ ಕರ್ಕೊಂಡು ಹೋಗಿಲ್ಲ ಅಂತೇಳಿ ಬೇಜಾರ್ ಮಾಡ್ಕೊಂಡಿ ನೋಡು. ನಮ್ಮ ಅವ್ವ ನನಗೆ ಮುಖ್ಯ. ನಮ್ಮ ಅವ್ವಾಗ ನಾ ಎಷ್ಟು ಬೆಲೆ ಕೊಡ್ತಂದ ಅಷ್ಟ ನನಗ ದೇವ್ರು ಒಳ್ಳೇದ್ ಮಾಡ್ತಾನೆ. ಅದಕ್ಕ ನಮ್ಮ ಅವನ ಮಾತನ್ನ ಯಾವತ್ತು ಮೀರಾವಲ್ಲ. ನಮ್ಮ ಅವ್ವ ಏನ್ ಹೇಳು, ಅವತ್ತ ಒಬ್ಬರಿಗೆ ರೊಕ್ಕ ಕೊಡ್ಬೇಕಾಗಿತ್ತು, ಅದ್ರ ಸಂಬಂಧ ಹೇಳಿದ್ಲು. ಈಗ ನಮ್ಮ ಅವನ ಶಾಪಿಂಗ್ ಹೋಗಿ ಬರತ್ತೆ ಕಷಾಳ, ನೀ ಯಾಕೆ ಶಟ್ಕೊಳತಿ ಹೇಳು?
ನನ್ ಯಾಕೆ ಶಾಪಿಂಗ್ ಕರ್ಕೊಂಡ್ ಹೋಗ್ತೀರಿ? ಅವತ್ ಕೇಳ್ದಾಗ ಬರ್ಲಿಲ್ಲ, ಇವಾಗ ನಿಮ್ಮ ಅಮ್ಮ ಹೇಳಿದ ತಕ್ಷಣ ಬರ್ತೀನಿ ಅಂತಿದ್ದಾರಲ್ಲ, ನಿಮ್ಮ ಅಮ್ಮನೇ ಕರ್ಕೊಂಡ್ ಹೋಗ್ರಿ, ನಾ ಬರಲ್ಲ.
ನೋಡು, ಹಂಗೆಲ್ಲ ಸಿಟಿಗೆ ಬರ್ಬೇಡ, ಒಂದ್ ಸ್ವಲ್ಪ ಸಮಾಧಾನ ತಗೋ. ಹಂಗ್ಯಾಕ್ ಮಾಡ್ತೀನಿ ನೀನು?
ಹೆಂಡತಿ ಅಂದ್ರೆ ಕಿಮ್ಮತ್ತೆ ಇಲ್ಲ ನಿಮಗೆ, ಕಾಲ್ ಕಸ ಮಾಡ್ಕೊಂಡಿದ್ದೀರಿ. ಅವತ್ತೇ ಹೇಳ್ದೆ ತಾನೇ ಕರ್ಕೊಂಡ್ ಹೋಗ್ರಿ ಅಂತ, ಈಗ ಬಂದಿದ್ದೀರಾ. ನಾ ಒಟ್ಟ ಬರಂಗಿಲ್ಲ, ಹೋಗ್ರಿ ನೀವು.
ನೋಡು, ಹೇಳ್ತಿ ಅಂದ್ರ ಕಾಲ ಕಸ ಅಂತ ಅನ್ಕೋಬೇಡ, ನಿನಗೂ ಅಷ್ಟ್ ಬೆಲೆ ಕೊಡ್ತಾನೆ. ಆದ್ರ ನಿನಕಿಂತ ಹೆಚ್ಚ ನನ್ ತಾಯಿನ ಇಂಪಾರ್ಟೆಂಟ್.
ಅಲ್ಲೇ ಹೋಗ್ರಿ, ಮತ್ತೆ ಇಲ್ಲಿ ಯಾಕೆ ಬಂದಿದ್ದೀರಾ?
ಹಂಗ ಸಿಟಿಗೆ ಬರಬೇಡ, ಸ್ವಲ್ಪ ಅರ್ಥ ಮಾಡ್ಕೋ. ಹಂಗ್ಯಾಕ್ ಮಾಡ್ತಿ?
ನೀವೇನ್ ಹೇಳಿದ್ರು ಕೇಳೋ ಸ್ಥಿತಿಲಿ ನಾನಿಲ್ಲ, ನಾ ಬರಲ್ಲ ಅಷ್ಟೇ.
ಈಗ ನೀ ಬರ್ತೀಯಲ್ಲ ಈಗ?
ನಾ ಬರಲ್ಲ.
ನೋಡು, ಹಂಗೆಲ್ಲ ಮಾಡ್ಬೇಡ, ನನ್ ಮಾತ್ ಕೇಳು. ಹೋಗ್ ಬರುಂಬಾ. ಏನ್ ಈಗ ಹೋದ್ರೇನ ಅವಾಗ ಹೋದ್ರೇನ, ಶಾಪಿಂಗ್ ಶಾಪಿಂಗ್ ಏನಲ್ಲ.
ಅವಾಗ ಇದ್ದಿದ್ ಮನಸ್ಸು ಈಗಿಲ್ಲ, ನಾ ಬರಲ್ಲ.
ಕಾವೇರಿ, ನಿನಗ ಕೊನೆ ಸತಿ ಕೇಳತ್ತೀನಿ, ಶಾಪಿಂಗ್ ಬರ್ತೇನಿಲ್ಲ ಅಷ್ಟೇ ಹೇಳ.
ನಾ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ, ಸುಮ್ನೆ ಹೋಗ್.
ಬರಲಿಲ್ಲ ಅಂದ್ರೆ ಬಿಡ.
ಹೋಗ್. ಇದಕ್ಕೆಲ್ಲ ಕಾರಣ ನಮ್ಮತ್ತೆ. ಹೆಂಗಾರ ಮಾಡಿ ನಮ್ಮತ್ತೆಗ್ ಬುದ್ಧಿ ಕಲಿಸ್ಲೇಬೇಕು, ಕಲಿಸ್ತೇನೆ. ಈ ಅಧಿಕಾರ ಎಲ್ಲ ನಾನೇ ತಗೋಬೇಕು, ಈ ಮನೆಗ್ ನಾನೇ ಮಹಾರಾಣಿ ಆಗ್ಬೇಕು. ಮಾಡ್ತೇನೆ, ಮಾಡೇ ಮಾಡ್ತೇನೆ.
ಏನು ಮತ್ತೆ ಹಂಗೆ ಹಿಂಗೆ ಕೂತದಿ ಮಾರಿ ಒಂಥರ ಸಾಪಗ ಮಾಡಿಯಲ್ಲ.
ಆರಾಮಿದ್ದೀರಿ ಕಾಕರಿ?
ಆರಾಮಿದೀವ, ನೀವು ಆರಾಮದಿರಲ್ಲ?
ಹಾ, ನಾನು ಆರಾಮ್.
ಮನ್ಯಾಗೆಲ್ಲ ಹೆಂಗ್ ನಡ್ದೈತಿವ ಈಗ?
ಮನೇಲಿ ನಡ್ದೈತ್ ಹಂಗಂಗೆ. ನೀವ್ ಹೇಳಕ್ಕೂ ಮುಂಚೆ ನನಗೇನೋ ಗೊತ್ತಿರ್ಲಿಲ್ಲ, ನೀವ್ ಹೇಳಿದ್ಮೇಲೆ ಎಲ್ಲ ಗೊತ್ತಾಯ್ತು. ನೀವ್ ಹೇಳ್ದಂಗ್ ನನ್ ಗಂಡ ಬರೀ ಅವ್ರ ಅಮ್ಮನ್ ಮಾತೆ ಕೇಳ್ತಿದ್ದಾನೆ. ನಾನು ನೋಡ್ಬೇಕಂತ ಹೇಳ್ಬಿಟ್ಟು ಟೆಸ್ಟ್ ಮಾಡ್ದೆ, ಅವ್ನ್ ಪೂರಾ ಅವ್ರ ಅಮ್ಮನ್ ಮಾತೇನೆ ಕೇಳ್ತಿದ್ದಾನೆ.
ನೋಡುವ, ನಾ ಹೇಳ್ದಂಗ ಆತಲ್ಲ. ಮೊನ್ನೆ ನಿಮ್ಮ ಮನೆಗೆ ಬಂದಾಗ ಹೇಳಾಕತ್ತಿದ್ನ, ಇಲ್ಲ ಕಕ್ಕ ನನ್ನ ಅತ್ತಿ ಚಲೋ ಅದಾಳು, ನನ್ನ ಗಂಡ ಚಲೋ ಅದಾನು ಅಂತ ಹೇಳಿ. ಅವ ಯಾವತ್ತಿದ್ರು ಅವನ್ ಬೆನ್ನ ತಿರ್ಗಾಡ್ತಾನ ಅವ. ಅವಂದ ಭಾಳ ಇದಿಲ್ಲ. ಇದೇ ರೀತಿ ಮಾಡ್ಕೋತಾ ಇದ್ರೆ ಅಂದ್ರೆ ಗಂಡ ಹೆಂಡತಿ ನೀವು ಹೆಂಗೆ ಆಗೈತಿ ಗೊತ್ತಾನ? ಇಡೀ ಆಸ್ತಿ ಎಲ್ಲ ತನ್ನ ಮಗಳಿಗೆ ಮಾಡ್ಕೊಂಡು ಇಬ್ಬರನ್ನ ಹೊರಗೆ ಹಾಕಿಳಂದ್ರ ಒಂದು ತುತ್ತು ಕೂಳಿಗೆ ಪ್ರಿಯ ಹಾಕಿರಿ ನೀವು ಇಲ್ಲಿ. ಅದಕ್ಕಾಗಿ ನಿನ್ನ ಗಂಡನ ಹೆಂಗಾರ ಮಾಡಿ ಕೈಯಾಗ ತಗೋ, ಎಲ್ಲ ಆಸ್ತಿ ನಿನ್ನ ಗಂಡ ಹೆಸರಲ್ಲಿ ಮಾಡ್ಕೋ ಅಂತ ಹೇಳ ಅವ್ನಿಗೆ ಈಗ ತಿಳಿಸಿ. ಎಟ್ಟು ಹೇಳ್ರು ನಿನ್ನ ಗಂಡ ಏನೂ ತಿಳ್ಕೊಳ್ಳೋದಿಲ್ಲ ಅವ.
ನೀವ್ ಹೇಳ್ತಿದ್ದೀರಿ ಕಾಕ ಆಸ್ತಿ ಬರಸ್ಕೊಳ್ರಿ ಅಂತ, ಆದ್ರೆ ನನ್ ಗಂಡ ನನ್ ಕೈಯಲ್ಲೇ ಉಳಿತಿಲ್ಲ. ನಾ ಹೆಂಗ್ ಮಾಡ್ಲಿ ಏನ್ ಮಾಡ್ಲಿ ನನಗಂತೂ ಒಂದು ತಿಳಿತಿಲ್ಲ.
ನೋಡ್ ತಂಗಿ, ನಾ ಒಂದು ಮಾತು ಹೇಳ್ತೀನಿ ಕೇಳ. ಏನು ನೀನು ಗಂಡ ಮಾತು ಕೇಳವಲ್ಲ ಕೇಳವಲ್ಲ ಅಂತ ಹಂಗ ಕೂತೈತಿ ತಿಳ್ಕೊ, ನೀ ಹಂಗ ಕುಂದ್ರದಾಕೈತಿ. ಈಗ ಹೆಂಗಿದ್ರು ನಿಮ್ಮ ಅತ್ತಿಗೆ ನಿನಗೆ ಸ್ವಲ್ಪ ಬಂದೈತಿ ಇಲ್ಲ, ನ್ಯಾಯ ಬಂದೈತಿ. ನಿನ್ನ ಗಂಡ ಹೊರಗೆ ಹೋಗ್ಯಾನ ಅಂತ ಹೇಳ್ತಿ. ಏನ ಈಗ ನಿಮ್ಮ ಅತ್ತಿ ಏನಾರ ನೀನು ಕೇಳಾಕ ಬಂದಳ ಅಂದ್ರೆ ಹಚ್ಕೊಳಾರ್ದ ಮಾತಾಡ್ಬಿಡು. ಆಕೆ ಏನಾರ ದಗದ ಮಾಡಂದಾರ ನೀವ ಮಾಡೋರೇನದು? ಹಾಂ, ಆಕೆ ನಿನಗೆ ಹೈತ ತಿಳ್ಕೊ, ನಿನ್ನ ಗಂಡ ಮನಿಗೆ ಬರ್ತಾನ, ನಮ್ಮ ಮೌನ ಕೂಡ ಯಾಕೆ ಹಿಂಗೆ ಮಾತಾಡ್ತಿ ಅಂತ ಕೇಳ್ತಾನ. ಕೇಳ್ಕೊಡಿ, ನೀ ಹೇಳು, ಒಂದು ಮಾತು ಹೇಳ್ಬೇಕು ಅವ್ನು. ಹೆಂಗೆ ಹೇಳ್ಬೇಕು? ಏನು ನಿಮ್ಮ ಅವ್ವ ಬೇಕು ನಾ ಬೇಕು ಅಂತ ಕೇಳವನು. ಅದಕ್ಕೇನು ಉತ್ತರ ಕೊಡ್ತಾನ ಗೊತ್ತಾಕೈತಿ. ನಿನ್ನ ಮ್ಯಾಲ ಪ್ರೀತಿ ಇತ್ತಂದ್ರ ನೀ ಬೇಕತ್ತಾನ, ನೀ ಬೇಡಾದ್ರ ಅವು ಬೇಕತ್ತಾನ. ಅಕಸ್ಮಾತ್ ಅವ್ವ ಬೇಕಂದ್ರ ತಿಳ್ಕೊ, ನಾನು ತವ್ರ ಮನೆಗೆ ಹೋಗ್ಕ ನಾನು ಅವಾಗ ಏನು ಮಾಡ್ತಾನ ನೋಡ್ತಾನ ನಾ.
ಹ್ಮ್ ಹ್ಞೂ ಕಾಕ, ನೀವ್ ಹೇಳ್ದಂಗೆ ಕೇಳ್ತೀನಿ. ನೀವ್ ಫಸ್ಟ್ ಸಲ ಹೇಳ್ದಂಗ್ ನಿಮ್ಮನ್ನೇ ತಪ್ಪಾಗಿ ತಿಳ್ಕೊಂಡಿದ್ದೆ, ಆದ್ರೆ ಈ ಸಲ ಮಾತ್ರ ನೀವ್ ಹೇಳ್ದಂಗೆ ಕೇಳ್ತೀನಿ. ನಮ್ಮ ಅತ್ತೆ ಏನೇ ಕೆಲ್ಸ ಹೇಳಿದ್ರು ನಾ ಮಾಡಕ್ ಹೋಗಲ್ಲ. ನನ್ ಗಂಡನ್ ಹೆಂಗಾದ್ರೂ ಮಾಡಿ ನಾ ಕೈಗೆ ತಗೊಂಡೇ ತಗೋತೇನೆ.
ಅಷ್ಟು ಮಾಡ್ತಂಗಿ ಬರೋಬ್ಬರಿ ಆಕೈತಿ ಅದು. ಯಾಕಂದ್ರೆ ನಿನ್ನ ಗಂಡ ಬರೀ ಅವ್ವ ಅನ್ನಕತ್ತಾನ ಅವ. ಒಂದು ಸ್ವಲ್ಪ ಅವಂಗೊಮ್ಮೆ ಇದನ್ನ ಕೊಟ್ಟಿ ಅವಾಗ ಗೊತ್ತಾಕೈತಿ ಅವ. ಆದ್ರೆ ಒಟ್ಟ ಅವ್ರ ಒಟ್ಟ ಸರ್ ಬಿಡಬೇಡ ತಂಗಿ. ಯಾಕೆ ತಿಳ್ಕೊ, ನನ್ನ ಮಗಳ ಕೊಟ್ಟಿಲ್ಲ ಇವ, ಅದಕ್ಕೆ ಹಿಂಗೆ ಹೇಳ್ತಾನ ತಪ್ಪು ತಿಳ್ಕೊಬೇಡ. ಏನ ನೀ ಆದ್ರೂ ನನ್ನ ಮಗಳ ಇದ್ದಂಗೆ ಇದಿ, ನಿನ್ನ ಸಂಸಾರ ಚಂದ ಇರ್ಲಿ ಅಂತೇಳಿ ನಾ ಅದಕ್ಕೆ ನಿನ್ಗೆ ಬಂದು ಭೇಟಿ ಹಾಕನ. ಯಾಕಂದ್ರೆ ನಮ್ಮ ಅಕ್ಕದಾಳ ಆಕಿ ಭಾಳ ಹಚ್ಕೊಳಕ್ಕೆ ಆಕಿ ಮೊದಲ ಬೆನ್ನಿ ಬಿದ್ದು ತಮ್ಮನ ಹಚ್ಕೊಳ್ಳಿಲ್ಲ ಆಕಿ, ಹೊರಗೆ ಹೋಗೋದಳ ನಾನು. ಅದಕ್ಕೆ ನೀ ಪಾಪ ಏನಾದ್ರೂ ಮನೆಗೆ ಬಂದಾಕಿದಿ, ಆದ್ರೆ ನೀ ಯಾರು ಚಂದ ಇರ್ಲಿ ಅಂತೇಳಿ ನಿನ್ಗೆ ಹೇಳಕತ್ತೇನೆ. ಹೆಂಗಾರ ಮಾಡಿ ನನ್ನ ಗಂಡನ ಕೈ ಹಾಕುವ ಆಸ್ತಿಯಲ್ಲಿ ನಿಮ್ಮ ಹೆಸರಲ್ಲೇ ಮಾಡ್ಕೋರಿ. ಏನು ನಾನು ಅದಕ್ಕಿಂತ ತಂಗಿ ನಾವಾರು ತೆಗೆದೈತಿ. ಮತ್ತೆ ಯಾರು ಬಂದ್ರೆ ತಿಳ್ಕೊ, ಏನಾರು ತಿಳ್ಕೊಂಡ ನೀವು ಯಾಕೆ ಹಗಲೆಲ್ಲ ಬಂದ ಹುಡುಗಿ ಹೇಳ್ತಾನ ಮತ್ತೆ ನಮ್ಮ ಅಕ್ಕ ಏನಾರು ತಿಳ್ಕೊಬಾರದು.
ಹ್ಮ್
ಅದಕ್ಕೆ ನಾನು ನಡಿತೀನು. ಒಟ್ಟು ಅವ್ರ ಮನೆಗೆ ಏನಾರ ಹೇಳಕ್ ಬಂದ್ರೆ ಅವ್ರಿಗೆ ಮಾತಾಡ್ನಿ, ಒಟ್ಟು ಅಂಜಬೇಡ ಅವ್ರಿಗೆ.
ಹ್ಮ್
ಅಂಜ್ಕೊತ ಒಟ್ಟ ಮಾತಾಡ್ಬೇಡ ಅವ್ರಿಗೆ, ಕಡ್ಡಿ ಮುರಿದಂಗೆ ಮಾತಾಡ್ಬೇಡ. ಅವ್ರು ಏನು ಮಾಡ್ತಾರ ನಾನು ನೋಡ್ತೇನೆ ಮುಂದೆ.
ಹ್ಮ್ ಹ್ಮ್.